ಪಾಕಿಸ್ತಾನದಲ್ಲಿ ಈಗ ಕೈ ಮಾಡ್ತಾ ಇರುವಂತದ್ದೇ the most wanted lady. Most wanted ಮಾಯಗಾತಿ, ಮಾಟಗಾತಿ ಅಂತ ಕರೀತಾರೆ. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪಾಕಿಸ್ತಾನ ದೇವ್ರೇ, ಇಂಥದ್ದೊಂದು ದಿನ ಬರಬಾರ್ದು ಅಂತ ಕಾಯ್ತಾ ಇತ್ತು. ಆದ್ರೆ ಪಾಕಿಸ್ತಾನದಲ್ಲಿ ಆ ದಿನ ಈಗ ಬಂದ್ಬಿಟ್ಟಿದೆ. ಯಾವ ಪಾಕಿಸ್ತಾನದ ಆರ್ಮಿಯನ್ನ ನೋಡಿದ್ರೆ ಅಲ್ಲಿನ ಜನ ಗಡಗಡ ಅಂತ ಇದ್ರು. ಆದ್ರೆ ಈಗ ಅದೇ ಜನ ಪಾಕಿಸ್ತಾನದ ಮಿಲಿಟರಿಯನ್ನ ಅಟ್ಟಾಡಿಸ್ಕೊಂಡು ಹೊಡಿತಿದ್ದಾರೆ. ಒಂದು ಕಡೆಯಲ್ಲಿ ಕಲ್ಲು ತೂರಾಟ, ಇನ್ನೊಂದು ಕಡೆಯಲ್ಲಿ ಪೆಟ್ರೋಲ್ ಬಾಂಬ್ಗಳನ್ನ ಸಿಡಿಸ್ತಿದ್ದಾರೆ. ಹಾಗಾದ್ರೆ ಇಂಥದ್ದೊಂದು ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಯಾಕೆ ಬಂತು? ಇಂಥ ಪರಿಸ್ಥಿತಿ ಬರೋದಕ್ಕೆ ಯಾರು ಕಾರಣ ಅಂತ ಕೇಳಿದ್ರೆ ಪಾಕಿಸ್ತಾನದಲ್ಲಿ ಈಗ ಕೈ ಮಾಡ್ತಾ ಇರುವಂತದ್ದೇ the most wanted lady Bushra Bibi. ಆಕೆ ಫಸ್ಟ್ ಲೇಡಿ ಆಗಿದ್ಲು, ಆದ್ರೆ ಈಗ ಮೋಸ್ಟ್ ವಾಂಟೆಡ್ ಮಾಯಗಾತಿ, ಮಾಟಗಾತಿ ಅಂತ ಕರೀತಾರೆ. ಯಾಕೆ, ಏನು, ಇದರ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಪತ್ನಿ. ಹೌದು, ಈಗ ಪಾಕಿಸ್ತಾನದಲ್ಲಿ ಮೋಸ್ಟ್ ವಾಂಟೆಡ್ ಆಗಿ ಕೇಳಿ ಬರ್ತಿರುವಂತಹ ಹೆಸರೇ bushra bibi. ಬೇರೆ ಯಾರೂ ಅಲ್ಲ, ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಮೂರನೆಯ ಪತ್ನಿ ಇವರು. ಈಕೆಯ ನೇತೃತ್ವದಲ್ಲಿ ನಡೆಯುತ್ತಿದೆ ಹೋರಾಟ. ಇಡೀ ಪಾಕಿಸ್ತಾನದಲ್ಲಿ ಈಗ ಕೊತ ಕೊತ ಅಂತ ಬೆಂಕಿ ಏನು ಹೊತ್ತಿ ಉರಿತಾ ಇದೆಯಲ್ಲ, ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಮಾಡ್ತಿದ್ದಾರೆ. ಮಿಲಿಟರಿ ಸೇನೆಯಂತೂ ಈ ಆಕ್ರೋಶ ಭರಿತರಾಗಿರುವಂತಹ ಪಿಟಿಐ ಬೆಂಬಲಿಗರೇನಿದ್ದಾರಲ್ಲ, ಇವರನ್ನ ನಿಯಂತ್ರಣವೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವೆಲ್ಲವನ್ನ ನಿಭಾಯಿಸ್ತಿರೋದೇ bushra bibi, ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ ಪತ್ನಿ ನೋಡಿ. ಇಮ್ರಾನ್ ಖಾನ್ ಬಿಡುಗಡೆಗಾಗಿ ಭುಗಿಲೆದ್ದ ಪ್ರತಿಭಟನೆ. ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಪಾಕಿಸ್ತಾನದ ಸರ್ಕಾರ ಬಂಧಿಸಿಟ್ಟು ಬಿಟ್ಟಿದೆ. ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ ಇಂದ ಅವರಿಗೆ ಜಾಮೀನು ಸಿಕ್ಕಿತ್ತು, ಬಿಡುಗಡೆ ಆಗಿತ್ತು. ನೂರೈವತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಆದರೆ ಬಿಡುಗಡೆ ಆಗಿದ್ರೂ ಕೂಡ ಅಲ್ಲಿನ ಸರ್ಕಾರ ಅವರನ್ನ ಬಂಧಿಸಿಟ್ಟು ಬಿಟ್ಟಿದೆ. ಹೀಗಾಗಿನೇ ಅವರ ಬೆಂಬಲಿಗರು ಅವರನ್ನ ಬಿಡುಗಡೆ ಮಾಡಲೇಬೇಕು ಅಂತ ಇಂಥದ್ದೊಂದು ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. ಪಾಕ್ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದು ಹೋರಾಟ. ಪಿಟಿಐ ಕಾರ್ಯಕರ್ತರೇ ಈಗ ಪಾಕಿಸ್ತಾನದಲ್ಲಿ ಭುಗಿಲೆದ್ದಿರುವಂತದ್ದು. ಅವರಿಗೆ ನಮ್ಮ ನಾಯಕನನ್ನ ಬಿಡುಗಡೆ ಮಾಡಬೇಕು ಅಂತ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಇನ್ನು ಈ ಹೋರಾಟವನ್ನ ನೋಡ್ತಾ ಇದ್ರೆ ಒಂದೆರಡು ದಿನಕ್ಕೆ ನಿಲ್ಲುವಂತ ಕಾಣಿಸ್ತಿಲ್ಲ. ಯಾಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಬೀದಿಗಿಳಿತಿದ್ದಾರೆ, ಅಲ್ಲಿನ ಸೇನೆ ಮೇಲೆ ದಾಳಿ ಮಾಡ್ತಿದ್ದಾರೆ. ಜೊತೆಯಲ್ಲಿ ಬರುವಾಗ ಅವರ ಜೊತೆಯಲ್ಲಿ ಈ ರಗ್ಗು ಬೆಡ್ಶೀಟ್ಗಳನ್ನ ಕೂಡ ತರ್ತಿದ್ದಾರೆ. ಇದೇ ನೋಡಿ ಅವರ ದೊಡ್ಡ ಹೋರಾಟ.
ಸರ್ಕಾರ ಸೈನ್ಯಗಳೆರಡನ್ನು ನಡುಗಿಸಿದ ಹೋರಾಟ. ಸಾವಿರಾರು ಜನಸಂಖ್ಯೆಯಲ್ಲಿ ಪಿಟಿಐ ಕಾರ್ಯಕರ್ತರು ರಸ್ತೆಗಿಳಿದು ಬಿಟ್ಟಿದ್ದಾರೆ. ನಮ್ಮ ನಾಯಕ ಅವ್ರನ್ನ ಬಿಡುಗಡೆ ಮಾಡಲೇಬೇಕು ಅನ್ನೋದಾಗಿ ದೊಡ್ಡ ಹೋರಾಟವನ್ನ ನಡೆಸ್ತಿದ್ದಾರೆ. ಪಾಕಿಸ್ತಾನದ ಮಿಲಿಟರಿ ಅಂದ್ರೆ ಅಲ್ಲಿನ ಜನ ನಡುಗ್ತಾ ಇದ್ರು. ಆದ್ರೆ ಅದೇ ಸೇನೆಯ ವಿರುದ್ಧವಾಗಿ ಪೆಟ್ರೋಲ್ ಬಾಂಬ್ಗಳನ್ನ ಸಿಡಿಸ್ತಿದ್ದಾರೆ, ಕಲ್ಲು ತೂರಾಟಗಳನ್ನ ನಡೆಸ್ತಿದ್ದಾರೆ. ಮುಲಾಜಿಲ್ದೆ ಅಲ್ಲಿನ ಇಸ್ಲಾಮಾಬಾದ್ ಇರುವಂತದ್ದು ಪ್ರಮುಖ ನಗರಗಳಿಗೆ ದಾಳಿ ನಡೆಸ್ತಿದ್ದಾರೆ. ಅಬ್ಬಾ, ಪಾಕಿಸ್ತಾನದ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ವಿ. ಆದ್ರೆ ಇಂಥದ್ದೊಂದು ಪರಿಸ್ಥಿತಿ ಉದ್ಭವ ಆಗಿರೋದಕ್ಕೆ ಯಾರ ಕಾರಣ ಅಂತ ಅಂದ್ರೆ ಅಲ್ಲಿನ ಸರ್ಕಾರ. ಎಲ್ಲರೂ ಹೇಳ್ತಾ ಇರುವಂತದ್ದು ಒಂದೇ ಹೆಸರು, ಅದುವೇ ಮೋಸ್ಟ್ ವಾಂಟೆಡ್ bushra bibi ಅಂತ. ಹಾಗಾದ್ರೆ ಯಾರಾಕೆ ಗಮನಿಸ್ತಾ ಹೋಗೋಣ. ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ನ ಮೂರನೇ ಪತ್ನಿ. ಪಾಕಿಸ್ತಾನದಲ್ಲಿ ಭುಗಿಲೆದ್ದು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಪ್ರತಿಭಟನೆಯನ್ನ ಮಾಡ್ತಿದ್ದಾರಂತಂದ್ರೆ ಇದಕ್ಕೆ ಕಾರಣ, ಇದರ ನೇತೃತ್ವವನ್ನ ವಹಿಸಿರುವಂತದ್ದೇ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಮೂರನೇ ಪತ್ನಿ bushra bibi. ಲಾಹೋರ್ ಸಮೀಪದ ಬೂಶ್ರಾ ಪಟ್ಟಣದವರು. ಲಾಹೋರ್ನಿಂದ ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಪಾಕ್ ಪಟ್ಟಣ ಅನ್ನುವಂತ ಒಂದು ಸಣ್ಣ ಊರಿನವರೇ ಬುಶ್ರಾ ಬೀಬಿಯ ಹುಟ್ಟೂರು. ಇದೇ ಊರಿನಲ್ಲಿ ಅವರು ಹುಟ್ಟಿರುವಂತದ್ದು. ಸೂಫಿ ಸಂತದಲ್ಲಿ ನಂಬಿಕೆ ಇಟ್ಟಿದ್ದ ನಾಯಕಿ ಈಕೆ ಸಂಪ್ರದಾಯವಾದಿ ಕುಟುಂಬದ ಹಿನ್ನೆಲೆಯೆಲ್ಲ ಬಂದಿದ್ದಾರೆ. ಹೀಗಾಗಿನೇ ಬೂಶ್ರಾ ಜೀವನಕ್ಕೂ ಕೂಡ ಬಾಬಾ ಫರೀದ್ ಅವರ ದರ್ಗಕ್ಕೂ ಕೂಡ ಬಹಳ ಸಂಬಂಧ ಇದೆ. ಅವಿನಾಭಾವ ಸಂಬಂಧವನ್ನ ಹೊಂದಿದ್ದಾರೆ. ಅಂದಿನಿಂದಲೂ ಕೂಡ ಅದೇ ಒಂದು ಸಂಬಂಧವನ್ನ ಹೊಂದಿದ್ದಾರೆ ಈಕೆ. ಫರೀದ್ ದರ್ಗಾದ ಅನುಯಾಯಿಗಳಲ್ಲಿ ಒಬ್ಬರು. ಫರೀದ್ ದರ್ಗದ ಮೇಲೆ ಅಷ್ಟೊಂದು ನಂಬಿಕೆಯನ್ನ ಹೊಂದಿದ್ದಾರೆ. ಹಾಗಾಗಿನೇ ಮಾಯಗಾತಿ ಇರ್ಬೋದು. ಬಾಲ್ಯದಲ್ಲೇ ಆಧ್ಯಾತ್ಮದತ್ತ ಒಲವು ಹೊಂದಿದ್ದ ಬೂಶ್ರಾ ಸಂಪ್ರದಾಯವಾದಿ ಕುಟುಂಬದಲ್ಲಿ ಜನಿಸಿರುವಂತ ನಿಟ್ಟಿನಲ್ಲಿ ಅಂದಿನಿಂದಲೂ ಕೂಡ ಇದೇ ರೀತಿಯಾದಂತ ಭಾವನೆಗಳಿದೆ. ಆಧ್ಯಾತ್ಮದ ಮೇಲೆ ಭಾರೀ ಒಲವನ್ನ ಹೊಂದಿದ್ರು ಬೂಶ್ರಾ. ಮೊದಲ ಪತಿ ಕವರ್ ಮೇನಕಾ ಕಸ್ಟಮ್ಸ್ ಅಧಿಕಾರಿ. ಬೂಶ್ರಾ ಅವರು ಮೊದಲು ಮದುವೆಯಾಗಿದ್ರು. ಕವರ್ ಮೇನಕಾ ಕಸ್ಟಮ್ ಅಧಿಕಾರಿಯಾಗಿದ್ರು. ಆದರೆ ಮದುವೆ ಆದ ಮೇಲೆ ವಿಚ್ಛೇದನ ಆಗತ್ತೆ. ಭುಟ್ಟೋ ಸಂಪುಟದಲ್ಲಿ ಸಚಿವರಾಗಿದ್ದ ವ್ಯಕ್ತಿಯ ಪುತ್ರ. ಇನ್ನು ಬೂಶ್ರಾ ಮದುವೆಯಾಗಿದ್ದಂತಹ ಕವರ್ ಮೇನಕಾ ಕಸ್ಟಮ್ ಅಧಿಕಾರಿಯಾಗಿದ್ರು. ಅದರ ಜೊತೆಯಲ್ಲೇ ಭುಟ್ಟೋ ಸಂಪುಟದಲ್ಲಿ ಸಚಿವರಾಗಿದ್ದಂತಹ ವ್ಯಕ್ತಿಯ ಪುತ್ರ ಇವರು, ಪ್ರಭಾವಿ ವ್ಯಕ್ತಿ. ಮೊದಲ ಪತಿಯಿಂದ ಒಟ್ಟು ಐವರು ಮಕ್ಕಳು. ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ನ ಮೂರನೇ ಪತ್ನಿ ಆಗ್ತಾರೆ. ಆದ್ರೆ ಮೊದಲು ಮದುವೆ ಆಗಿದ್ದಂತ ಪತಿಯಿಂದ ಇವರಿಗೆ ಐದು ಮಕ್ಕಳಿತ್ತು.
ಎರಡು ಸಾವಿರದ ಹದಿನೇಳರಲ್ಲಿ ಮೊದಲ ಪತಿಯಿಂದ ವಿಚ್ಛೇದನ. bushra bibi ಬೆಳೀತಾ ಬೆಳೀತಾ ತಮ್ಮ ಆಧ್ಯಾತ್ಮಿಕದ ಮೂಲಕವಾಗಿಯೇ ಇಡೀ ಪಾಕಿಸ್ತಾನದಲ್ಲಿ ಹೆಸರನ್ನ ಗಳಿಸ್ತಾರೆ. ಇನ್ನು ರಾಜಕೀಯ ಮತ್ತು ವೈಯಕ್ತಿಕ ಸಲಹೆಗಳಿಗಾಗಿ ಇಮ್ರಾನ್ ಅವರು ಬುಷ್ರಾ ಮನೆಗೆ ಹೋಗುವುದು ಬರೋದು ಸಾಮಾನ್ಯವಾಗಿತ್ತು. ಇಲ್ಲಿಂದಾನೇ ಶುರುವಾಯ್ತು ನೋಡಿ. ಎರಡು ಸಾವಿರದ ಹದಿನೇಳರಲ್ಲಿ ವಿಚ್ಛೇದನವನ್ನ ಪಡೀತಾರೆ ಬುಷ್ರಾ ತಮ್ಮ ಮೊದಲ ಪತಿಯಿಂದ. ಎರಡು ಸಾವಿರದ ಹದಿನೆಂಟರಲ್ಲಿ ಇಮ್ರಾನ್ ಖಾನ್ ಜೊತೆ ವಿವಾಹ. ತನ್ನ ಮೊದಲ ಪತಿಯಿಂದ ಐದು ಮಕ್ಕಳಿದ್ರೂ ಕೂಡ ವಿಚ್ಛೇದನವನ್ನ ಪಡೀತಾರೆ. ಅದಾದ ಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಇಮ್ರಾನ್ ಖಾನ್ ಜೊತೆ ವಿವಾಹ ಆಗ್ತಾರೆ ಮೂರನೆಯ ಪತ್ನಿಯಾಗಿ. ಇಡೀ ಪಾಕಿಸ್ತಾನದಾದ್ಯಂತ ಈ ವಿಚಾರ ಭಾರೀ ಚರ್ಚೆಗೆ ಕಾರಣವಾಗಿತ್ತು. ಇಮ್ರಾನ್ ಖಾನ್ ಜೈಲು ಸೇರಿದಾಗ ಈಕೆಗೂ ಶಿಕ್ಷೆಯಾಗಿತ್ತು. ಈ ಹಿಂದೆ ಇಮ್ರಾನ್ ಖಾನ್ಗೆ ಪಾಕಿಸ್ತಾನದಲ್ಲಿ ಶಿಕ್ಷೆಯಾದಾಗ ಈಕೆಯೂ ಕೂಡ ಜೈಲಿಗೆ ಹೋಗಿದ್ರು. ಅಷ್ಟೇ ಅಲ್ಲ, ಶಿಕ್ಷೆಗೆ ಗುರಿಯಾಗಿದ್ರು. ಹದಿನಾಲ್ಕು ವರ್ಷಗಳ ಕಾರಾಗೃಹ ಶಿಕ್ಷೆ ವಿಧಿಸಿದ್ದ ನ್ಯಾಯಾಲಯ. ಅಷ್ಟೇ ಅಲ್ಲ, ಪಾಕಿಸ್ತಾನದ ಸರ್ಕಾರ ವಿವಿಧ ಆರೋಪಗಳನ್ನ ಮಾಡಿ ಜೈಲಿಗೆ ಕಳಿಸಿತ್ತು. ಹದಿನಾಲ್ಕು ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಿತ್ತು ಅಲ್ಲಿನ ಸುಪ್ರೀಂ ಕೋರ್ಟ್. ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಜೈಲಿನಿಂದ ಬಿಡುಗಡೆ. ಎಲ್ಲ ಆರೋಪಗಳ ನಡುವೆ ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾರೆ. ಬಿಡುಗಡೆಯಾದ ಒಂದೇ ತಿಂಗಳಲ್ಲಿ ಬೃಹತ್ ಹೋರಾಟ. ಇನ್ನು ಜೈಲಿನಿಂದ ಬಿಡುಗಡೆ ಆಗ್ತಿದ್ದಂತೆ ದೊಡ್ಡ ಮಟ್ಟದ ಪ್ಲಾನ್ ಮಾಡ್ತಾರೆ. ಒಂದು ಕಡೆಯಲ್ಲಿ bushra bibi ರಾಜಕೀಯದಲ್ಲಿ ಪರಿಣಿತಿಯನ್ನ ಹೊಂದಿದ್ರು, ಆಧ್ಯಾತ್ಮಿಕತೆಯಲ್ಲೂ ಕೂಡ ಒಲವನ್ನ ಹೊಂದಿದ್ರು. ಬರ್ತಿದ್ದಂತೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಸಂಘಟಿಸ್ತಾರೆ. ಪಾಕಿಸ್ತಾನದಲ್ಲೀಗ ಮೋಸ್ಟ್ ವಾಂಟೆಡ್ ರಾಜಕಾರಣಿ ಜೈಲಿನಿಂದ ಬರ್ತಿದ್ದಂತೆ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಕರೆಯನ್ನ ಕೊಡ್ತಾರೆ. ಅದರಲ್ಲೂ ಕೂಡ ಅತ್ತ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅನ್ನ ಅಲ್ಲಿನ ಸರ್ಕಾರ ಬಂಧಿಸಿತ್ತು. ಅದರ ಜೊತೆಯಲ್ಲಿ ಇವೆಲ್ಲವನ್ನ ಇಟ್ಟುಕೊಂಡೇ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾರೆ. ಈಗ ಪಾಕಿಸ್ತಾನದಲ್ಲಿ ಏನು ಕೊತ ಕೊತ ಅಂತ ಬೆಂಕಿ ಹತ್ಕೊಂಡು ಉರಿತಾ ಇದೆಯಲ್ಲ, ಇದಕ್ಕೆ ಯಾರು ಕಾರಣ ಅಂತಂದ್ರೆ ಅದುವೇ bushra bibi. ಹಾಗಾದ್ರೆ ಆಕೆಯನ್ನ ಯಾಕೆ ಮಾಟಗಾತಿ ಅಂತ ಕರೆಯೋದು? ಇದನ್ನ ಗಮನಿಸ್ತಾ ಹೋಗೋಣ. ಈಕೆಯನ್ನ ಪಾಕಿಸ್ತಾನದಲ್ಲಿ ಮೋಸ್ಟ್ ವಾಂಟೆಡ್ ಅಂತ ಕರೆಯೋದರ ಜೊತೆಯಲ್ಲಿ ಮಾಯಗಾತಿ ಅಂತ ಕರಿತಿರೋದಕ್ಕೆ ಇದೇ ನೋಡಿ ಕಾರಣ. ಆಕೆಯ ಹತ್ತಿರ ಅಲ್ಲಾಹುದ್ದೀನ ಮಾಯಾದೀಪದ ಜೀನಿ ಇದೆ ಅನ್ನುವಂತಹ ವಿಚಾರ ಇತ್ತು. ಅಂತದ್ದೊಂದು ಊಹಾಪೋಹಗಳು ನಡೀತಾ ಇತ್ತು. ಜೊತೆಯಲ್ಲಿ bushra bibi ಸದಾ ಯಾವಾಗ್ಲೂ ಕೂಡ ಬುರ್ಕಾಧಾರಿಯಾಗಿರ್ತಾ ಇದ್ರು. ಹೀಗಾಗಿನೇ ಒಂದು ವಿಶೇಷವಾದಂತಹ ಜೀನಿ ಇದೆ. ಅದರ ಜೊತೆಯಲ್ಲಿ ಆಕೆಯನ್ನ ಮೂರನೇ ಪತ್ನಿಯಾಗಿ ಇಮ್ರಾನ್ ಖಾನ್ ಮದುವೆ ಆಗ್ತಿದ್ದಂತೆ ಆರೇ ತಿಂಗಳಲ್ಲಿ ಪ್ರಧಾನಿ ಆಗ್ತಾರೆ, ಪಾಕಿಸ್ತಾನದ ಪ್ರಧಾನಿ ಆಗ್ತಾರೆ ಇಮ್ರಾನ್ ಖಾನ್ ಅವರು. ಹೀಗಾಗಿನೇ ಆಕೆಯಲ್ಲಿ ಏನೋ ಒಂದು ವಿಶೇಷ ಇದೆ, ಆಕೆ ಎಲ್ಲವನ್ನ ಸೆಳಿತಾಳೆ, ಆ ಜೀನಿ ಇದೆ, ಅಲಾವುದ್ದೀನ ಮಾಯಾದೀಪ ಏನಿದೆಯಲ್ಲ ಅದರಂತೆ ಇದೆ ಅನ್ನುವಂತ ವಿಚಾರ ಇಡೀ ಪಾಕಿಸ್ತಾನದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಹೀಗಾಗಿನೇ ಆಕೆಯನ್ನ bushra bibi ಮಾಯಗಾತಿ ಅಂತ ಕರಿತಾ ಇದ್ರು. ಒಟ್ಟಲ್ಲಿ ಪಾಕಿಸ್ತಾನದಲ್ಲಿ ಈಗ ಮೋಸ್ಟ್ ವಾಂಟೆಡ್ ರಾಜಕಾರಣಿಗಳ ಪಟ್ಟಿಯಲ್ಲಿ ಬುಶ್ರಾ ಬೀಬಿಯ ಹೆಸರು ಕೇಳಿ ಬರ್ತಾ ಇದೆ. ಜೊತೆಯಲ್ಲಿ ಅವರ ಮಾಟಗಾತಿ ಅನ್ನುವಂತ ಹೆಸರು ಕೂಡ ಭಾರಿ ವೈರಲ್ ಆಗ್ತಿದೆ. ಒಟ್ಟಲ್ಲಿ ಈಗ ಗಮನಿಸೋದಾದ್ರೆ ಇಮ್ರಾನ್ ಖಾನ್ ಅವರಿಗೆ ತಮ್ಮ ಪತ್ನಿಯೇ ಮರುಭೂಮಿಯಲ್ಲಿ ಸಿಕ್ಕಿರುವಂತಹ ನೀರಂತೆ ಆಗಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.